ಕಂಬಳಿಗೆ 5-5 ಲಕ್ಷ ರೂಪಾಯಿಯನ್ನು ಕೊಟ್ಟಿದ್ದಾರೆ ಸಭಾಧ್ಯಕ್ಷರು. ಈ ವರ್ಷನೂ ಕೂಡ ನಾವು ಪ್ರಸ್ತಾವನೆಯನ್ನು ಕಳಿಸಿದ್ದೀವಿ 25-26ನೇ ಸಾಲಿನ. ಅದರಲ್ಲಿ ಸುಮಾರು 23 ಕಂಬಳಗಳಿದೆ ಸಭಾಧ್ಯಕ್ಷರು. 19 ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, 4 ಉಡುಪಿ ಜಿಲ್ಲೆಯಲ್ಲಿ. ಅದಕ್ಕೆ ಪ್ರಸ್ತಾವನೆ ಬಂದಿದೆ, ಪರಿಶೀಲನೆಯಲ್ಲಿ ಇದೆ ಅಂತ ಹೇಳಿದ್ದಾರೆ. ತಾವು ತಮ್ಮ ಮೂಲಕ ವಿನಂತಿ ಮಾಡಿಕೊಳ್ಳುವಂಥದ್ದು, ಪ್ರತಿ ವರ್ಷ ಇದಕ್ಕೆ ಆವಾಗಾಗ ನಮಗೆ ಪ್ರಶ್ನೆಗೆ ಅವಕಾಶ ಸಿಗುವುದೇ ಒಂದೆರಡು ಪ್ರಶ್ನೆಗೆ ಅವಕಾಶ ಸಿಗ್ತದೆ, ಸ್ಟಾರ್ ಕ್ವಶನ್ ಒಂದೇ ಸಿಗುವುದು ಸಭಾಧ್ಯಕ್ಷರೇ. ದಯಮಾಡಿ ಅದನ್ನು ಮಾನ್ಯ ಮಂತ್ರಿಗಳು ಪ್ರತಿ ವರ್ಷ ಈ ಕಂಬಳಕ್ಕೆ 1 ಕೋಟಿ 15 ಲಕ್ಷ ರೂಪಾಯಿ ಅನುದಾನವನ್ನು ಇಡಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಇದ್ದಾರೆ, ಈ ಹಿಂದೆ ಕೂಡ ಇದಕ್ಕೆ ಅನುದಾನವನ್ನು ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ರು
ಅಧ್ಯಕ್ಷರೇ, ಅಧ್ಯಕ್ಷರೇ, ಅಧ್ಯಕ್ಷರೇ,
ಅಧ್ಯಕ್ಷರೇ,
ಈಗ ಯಾವ್ದು ಒಬ್ರು
ಸಭಾಧ್ಯಕ್ಷ.
ಒಂದು ನಿಮಿಷ ಅಧ್ಯಕ್ಷರೇ.
ಮಾತಾಡಿಯಪ್ಪ, ಅವ್ರು ಮುಗಿಲಿ, ಮಾತಾಡಿ ಮುಗಿಲಿ, ನೀವೆಲ್ಲ ಮಾತಾಡ್ತದ ಮಾತಾಡಿ ಮುಗಿಲಿ.
ಅಲ್ಲ, ನಂದು ಮುಂದಿಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ. ಕೋಟೆ ಒಂದ್ ನಿಮಿಷ, ಸುನೀಲ್ ಒಂದ್ ನಿಮಿಷ.
ಅವ್ರು ಮುಗಿಲಿ, ಅಶೋಕ್ ಮುಗಿ ಅವರು.
ಈ ಹಿಂದೆ ಕೂಡ ಪ್ರತಿ ವರ್ಷ ಈ ಕಂಬಳಕ್ಕೆ 5-5 ಲಕ್ಷ ರೂಪಾಯಿಯನ್ನು ಕೊಡುವಂತ ಕೆಲಸ ಆಗ್ತಾ ಇತ್ತು ಸಭಾಧ್ಯಕ್ಷ ಸರ್ಕಾರದಿಂದ. ಮಾನ್ಯ ಮಂತ್ರಿಗಳು ಹಿರಿಯರಿದ್ದಾರೆ, ದಯಮಾಡಿ ಪ್ರತಿ ವರ್ಷ ನಾವು ಪ್ರಶ್ನೆ ಕೇಳುವುದಕ್ಕೆ ಪ್ರವಾಸೋದ್ಯಮ ಇಲಾಖೆಯಿಂದ 5-5 ಲಕ್ಷ ರೂಪಾಯಿಯನ್ನು ಪ್ರತಿ ವರ್ಷಕ್ಕೆ ನಿಗದಿ ಮಾಡಬೇಕು. ಈ ವರ್ಷ ಕೂಡ 95 ಲಕ್ಷ ಪರಿಶೀಲನೆಯಲ್ಲಿ ಇದೆ ಅಂತ ಹೇಳಿದ್ದಾರೆ.
ಆಯ್ತು, ಏನಾಗ್ಬೇಕು ಹೇಳಿ ಈಗ.
1 ಕೋಟಿ 15 ಲಕ್ಷ ರೂಪಾಯಿ ಕೊರ್ಪುಲೇಖ ಮಲ್ಪೋಡು ಸಭಾಧ್ಯಕ್ಷರೇ, ಈರ್ಲ Kambala ಮಲ್ಪೋರ್.
ಅವು ಕರೆಕ್ಟ್ ಪನ್ಲೆ, ಐನ್ ಪನ್ಲೆ.
ಇದು ಎಲ್ಲ ಜಾತಿ ಧರ್ಮದವರು ಸೇರಿ ಮಾಡುವಂತ ಒಂದು ಕ್ರೀಡೆ, ಇದು ಸಾಂಸ್ಕೃತಿಕ ಕ್ರೀಡೆ. ದಯಮಾಡಿ ಮುಖ್ಯಮಂತ್ರಿ ಅವರು ಇದ್ದಾರೆ, ಪ್ರತಿ ವರ್ಷ 1 ಕೋಟಿ 15 ಲಕ್ಷ ರೂಪಾಯಿಯನ್ನು ಕೊಡಬೇಕು ಅಂತ ಈ ಸದನ ಮೂಲಕ ನಿಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತೀವಿ ಸಭಾಧ್ಯಕ್ಷ.
ಅಧ್ಯಕ್ಷರೇ, ಒಂದು ಸಣ್ಣದು.
ಸುನೀಲ್
ಈಗ ಕಂಬಳಕ್ಕೆ 24-25ರಲ್ಲಿ ಸುನೀಲ್ ಅವರು ಅಧ್ಯಕ್ಷ ಕೊಟ್ಟರು, ಪರ್ಮಿಷನ್ ಕೊಟ್ಟರು ನನಗೆ.
ಆಯ್ತು, ಸುನೀಲ್ ನಾನು ಮಾತಾಡ್ದು ಅದು ಯಾವ್ದು ಒಬ್ರು ಮಾತಾಡಿ ಎಲ್ಲ ಮಾತಾಡ್ಲಿಕ್ಕೆ ಆಗ್ತದ
ಅಲ್ಲ,
ಏನು ಅಧ್ಯಕ್ಷರೇ?
ಪಲ್ಲೆ
ಅಧ್ಯಕ್ಷರೇ,
ಈಗ ಅವರು ಕೊಟ್ಟರು ಪರ್ಮಿಷನ್
ಇದು ಪ್ರಶ್ನೋತ್ತರ, ಒಬ್ಬರು ಮಾತಾಡಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸಚಿವರೇ, ಮಾನ್ಯ ಅಧ್ಯಕ್ಷರೇ, ಹಿಂದೆ ನಮ್ಮ ಸರ್ಕಾರದ ಕಾಲದಲ್ಲಿ ನಾವೆಲ್ಲ ಸಚಿವರಾಗಿದ್ದಾಗ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯ ಎರಡೂ ಜಿಲ್ಲೆಗಳು ನಡೆಯುವಂತ ಎಲ್ಲ ಕಂಬಳಗಳಿಗೆ ತಲಾ 5 ಲಕ್ಷ ರೂಪಾಯಿ ಅನುದಾನವನ್ನು ನಾವು ಕೊಟ್ಟಿತ್ತು.
ನಮಗೆ.
ಕಳೆದ ಬಾರಿ ನೀವು ನಿಮ್ಮ ಉತ್ತರದಲ್ಲೇ ಹೇಳಿದಂತೆ ಕೇವಲ ದಕ್ಷಿಣ ಕನ್ನಡ ಜಿಲ್ಲೆಯ ಮಾತ್ರ ಕಂಬಳಗಳಿಗೆ ನೀವು ಕೊಟ್ಟಿದ್ದೀರಿ, ಉಡುಪಿ ಜಿಲ್ಲೆಯ ಕಂಬಳಗಳಿಗೆ ಇದರಲ್ಲಿ ಅನುದಾನ ಬರಲಿಲ್ಲ. ಇದರಿಂದ ಒಂದು ತಾರತಮ್ಯದ ರೂಪದಲ್ಲಿ ಆಗುತ್ತೆ. ನಮ್ಮ ಎರಡೂ ಜಿಲ್ಲೆಗಳು ಕಂಬಳದಲ್ಲಿ ಬಹಳ ಪ್ರಸಿದ್ಧಿಯನ್ನ ಪಡೆದಿರುವಂತದ್ದು ಪ್ರವಾಸೋದ್ಯಮದ ದೃಷ್ಟಿಯಿಂದ ಮತ್ತು ಗ್ರಾಮೀಣ ಜನರಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಒಂದು ಆಕರ್ಷಣೀಯ ಕ್ರೀಡೆ 4 ತಿಂಗಳುಗಳ ಕಾಲ. ನಾನು ಅದಕ್ಕೆ ಮಾನ್ಯ ಅಶೋಕ್ ರೈ ಅವರು ಏನು ಉಲ್ಲೇಖ ಮಾಡಿದ್ರು, ಇದಕ್ಕೆ ಬಜೆಟ್ನಲ್ಲೇ ಪ್ರತಿ ವರ್ಷ ಒಂದು ಅನುದಾನವನ್ನು ನಿಗದಿ ಮಾಡಿ ಜಿಲ್ಲಾ Kambala ಸಮಿತಿಯಿಂದ ನಿಗದಿಯಾಗಿರುವಂತ 25 ಕಂಬಳಗಳಿಗೆ ತಲಾ 5 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಪ್ರತಿ ವರ್ಷ ಇದನ್ನು ಮಾಡ್ಲಿಕ್ಕೆ ಆಗಲ್ಲ.
ಆಯ್ತು
ಒಂಜಿ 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 ಅಧ್ಯಕ್ಷ,
ಆಗ ಎರಡು ಜಿಲ್ಲೆಗಳಿಗೆ ಹಂಚಿ, ಒಂದ್ ಜಿಲ್ಲೆಗಳಿಗೆ ಹಂಚಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಎರಡು ಜಿಲ್ಲೆಗಳಿಗೆ ಹಂಚಿ
ಅಧ್ಯಕ್ಷರೇ,
ಆಯ್ತು,
ಜಿಲ್ಲಾಧಿಕಾರಿಗಳ ಮುಖಾಂತರವೇ ಇದನ್ನು ಕೊಟ್ರೆ Kambala ಸುಸೂತ್ರವಾಗಿ ನಡೀಲಿಕ್ಕೆ ಸಾಧ್ಯ ಇದೆ. ಇವತ್ತು ಅದರ ನಿರ್ವಹಣೆ ಮಾಡೋದೇ ಬಹಳ ಕಷ್ಟ. ನಾವೆಲ್ಲ ಅಧ್ಯಕ್ಷರುಗಳದಕ್ಕೆ ನಾವು ಒಂದೊಂದು ಕಂಬಳಗಳನ್ನ ಮಾನ್ಯ ಅಧ್ಯಕ್ಷರು ಕೂಡ, ಒಂದು ನಿಮಿಷ ಸರ್, ಮಾನ್ಯ ಅಧ್ಯಕ್ಷರು ಕೂಡ ಅದಕ್ಕೆ ಒಂದು ಕಂಬಳವನ್ನು ನಡೆಸ್ತಾರೆ, ನಾನು ಕೂಡ ಒಂದು ಕಂಬಳವನ್ನು ನಡೆಸ್ತೇನೆ.
ಅವೇ ಪ್ರಶ್ನೆ
ದಯಮಾಡಿ ಕಂಬಳಕ್ಕೆ 5 ಲಕ್ಷ ರೂಪಾಯಿಯನ್ನ ಸರ್ಕಾರ ಪ್ರೋತ್ಸಾಹಧನದಲ್ಲಿ ಕೊಟ್ರೆ, 5 ಲಕ್ಷದಲ್ಲಿ Kambala ನಡೆಯಲ್ಲ, ಇದಕ್ಕೆ ಪ್ರೋತ್ಸಾಹಧನದಲ್ಲಿ ಸರ್ಕಾರ ಕೊಟ್ರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಟೂರಿಸಂ ಆಗ್ಲಿಕ್ಕೆ ಸಾಧ್ಯ ಇದೆ, ಗ್ರಾಮೀಣ ಕ್ರೀಡೆಯನ್ನ ಪ್ರೋತ್ಸಾಹಿಸಂತ ಆಗುತ್ತೆ.
ಮನೆ ಮಂತ್ರಿಗಳು
ಇದಕ್ಕೊಂದು ವಿಶೇಷವಾದಂತ ಕಾಳಜಿಯನ್ನ ಸರ್ಕಾರ
ಅಧ್ಯಕ್ಷರೇ, ಅಧ್ಯಕ್ಷರೇ,
ಅವೇ
ಕೊಡಬೇಕು.
ಒಂದೇ ಮಿನಿಟ್, ಒಂದೇ ಮಿನಿಟ್, ಅದೇ ಅಲ್ವಾ
ಪ್ರಶ್ನೆ.
ಒತ್ತಿ ಅಧ್ಯಕ್ಷರೇ,
5-5 ಲಕ್ಷ ಕೊಡಿ ಅಂತಲ್ಲ, ಮತ್ತೆ ಬೇರೆ ಏನಾದ್ರು ಉಂಟಾ?
ಅಲ್ಲಲ್ಲ, ಒಂದೊಂದು ನಿಮಿಷ, ಒಂದೊಂದು ನಿಮಿಷ ಅವಕಾಶ ಕೊಡಿ, ಒಂದೊಂದು ನಿಮಿಷ.
ಒಂದು ಸಣ್ಣ ವಿಷಯ. ಈಗ ದಕ್ಷಿಣ ಕನ್ನಡ ಜಿಲ್ಲೆಗೂ ಎಲ್ಲರಿಗೂ ಕೊಡ್ಲಿಲ್ಲ, ಯಾರು ಬಲಾಢ್ಯರಿದ್ದಾರೆ ಅವ್ರಿಗೆ ಕೊಟ್ಟಿದ್ದಾರೆ.
ಆಯ್ತು, ಅದನ್ನೇ ಉತ್ತರ ಕೊಡ್ತಾರೆ. ಅದನ್ನ ಅಶೋಕರ ಹೇಳಿದ್ದೀಗ, ಅದನ್ನೇ ಅಶೋಕ ಉತ್ತರ ಕೇಳಿ, ಉತ್ತರ ಕೇಳಿ ಅಲ್ಲ,
ನನ್ನ ಕ್ಷೇತ್ರದಲ್ಲಿ 4 Kambala ಇದೆ, ಒಂದಕ್ಕೆ ಮಾತ್ರ ಕೊಟ್ಟಿದ್ದಾರೆ, 4 ಕೊಡ್ಲಿಲ್ಲ. ಇಲ್ಲ, ಯಾಕೆಂದ್ರೆ
ಅಧ್ಯಕ್ಷ ಅಧ್ಯಕ್ಷ
ಉತ್ತರ ಕೇಳಿ ಫಸ್ಟಿಗೆ.
ಇದರಲ್ಲಿ ಎಲ್ಲ ದಕ್ಷಿಣ ಕನ್ನಡ ಕೊಡ್ಲಿಲ್ಲ, ಯಾರು ಬಲಾಢ್ಯರಿದ್ದಾರೆ,
ಅಧ್ಯಕ್ಷರೇ
ಅದನ್ನೇ ತಾವು ಹೇಳಿದ್ದೀರಿ, ಅದನ್ನೇ ಅವರು ಹೇಳಿದ್ದಾರೆ, ಎಲ್ಲರಿಗೂ ಕೊಡಿ ಅಂತೇಳಿ.
ಪೊಲಿಟಿಕಲ್ ಬಲಾಢ್ಯ ಅವರಿಗೆ ಕೊಟ್ಟಿದ್ದಾರೆ. ಅದು ಯಾವ ಮಾನದಂಡದಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳಿ.
ಅಧ್ಯಕ್ಷ ಅಧ್ಯಕ್ಷ, ಒಂದೇ ನಿಮಿಷ. ನೀವು ಗೌರವಾಧ್ಯಕ್ಷರಾಗಿದ್ದಂತ ಕಂಬಳಕ್ಕೆ ಕೊಟ್ಟಿದ್ದಾರೆ, ರಾಜೇಶ್ ನಾಯ್ಕರು ಗೌರವಾಧ್ಯಕ್ಷರಾಗಕ್ಕೆ ಕೊಟ್ಟಿಲ್ಲ, ವೇದವ್ಯಾಸ ಕಾಮತ್ರು ಗೌರವಾಧ್ಯಕ್ಷರಕ್ಕೆ ಕೊಟ್ಟಿಲ್ಲ, ಜಯ ವಿಜಯ ಜೋಡುಕೆರೆ Kambala ಸಮಿತಿ ಜಪ್ಪಿನ ಮೊಗರು ನಾನು ಗೌರವಾಧ್ಯಕ್ಷ ಕೊಟ್ಟಿಲ್ಲ.
ಓಕೆ, ಅದನ್ನೇ ಈಗ ಅಶೋಕ್ ರಾಯ್ ಹೇಳಿದ್ದಾರೆ, ಅಶೋಕ್ ರಾಯ್ ಅದನ್ನೇ ಹೇಳಿದ್ದಾರೆ. ಆಯ್ತು
ಹಾಗೆ ತಾರತಮ್ಯ ಮಾಡಬೇಡಿ, ಎಲ್ರಿಗೂ ಕೊಡಿ
ಅದೇ ನಮ್ಮ ಬೇಡಿಕೆ ಇರುವುದು, ಎಲ್ಲದಕ್ಕೂ
ಆಯ್ತು, ಅದಕ್ಕೆ
ಅಂತ ಕೇಳ್ತಾ ಇದ್ದೇವೆ.
ಕೊಡಬೇಕಂತ ನಮ್ಮ ಬೇಡಿಕೆ ಇರುವುದು.
ಮತ್ತೆ ಉತ್ತರ ಕುಲ್ಲಬ್ರ ಉಮನಾಥ್.